ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ತಿಳ್ಕೊಳ್ಳೋಣ. ಇಲ್ಲಿ ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ಮೂವತ್ತೇಳು ಪಾಯಿಂಟ್ಸ್ ಅಥವಾ zero point one five percent positive performance ಬಂದಿದೆ. ಆಕ್ಚುಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ನೋಡಬಹುದು ಇವತ್ತಿನ ಹೈ ಅನ್ನು ನೋಡಿದ್ರೆ ಇಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತೆರಡರವರೆಗೂ ಕೂಡ ಹೋಯ್ತು. ಆನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಹೈಯಿಂದ ನೋಡಬಹುದು ಇಪ್ಪತ್ತೈದು ಸಾವಿರದ ನೂರ ನಲವತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು, ಬಟ್ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ಬಟ್ ಸ್ಟಿಲ್ ಪಾಸಿಟಿವ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿಯಲ್ಲಿ. ಯಾಕೆಂತಂದ್ರೆ ಎಸ್ಪೆಷಲಿ ಈ ಲೆವೆಲ್ ಏನಿದೆ ಇಪ್ಪತ್ತೈದು ಸಾವಿರದ ನೂರು ಕ್ರೂಷಿಯಲ್ ಅಂತ ಹೇಳ್ತಿದ್ದಾರೆ ತುಂಬಾ ದಿನದಿಂದ. ಅದ್ರ ಮೇಲೆ ಮತ್ತೆ ಇವತ್ತು ಕೂಡ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡೋಣ ಎಷ್ಟು ಮಟ್ಟಿಗೆ ಸಸ್ಟೈನ್ ಆಗುತ್ತೆ, ಹಾಗೆ ಇಲ್ಲಿಂದ ಯಾವ ರೀತಿ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತೆ ಅಂತ. ಆಲ್ಮೋಸ್ಟ್ ಲಾಸ್ಟ್ ವೀಕ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಆಟ ಆಡ್ತಿದೆ ಅಂತ ಹೇಳ್ಬೋದು ನಿಫ್ಟಿ. ಹಾಗೆ ನಾವು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೂರ ಇಪ್ಪತ್ಮೂರು ಪಾಯಿಂಟ್ಸ್ ಅಥವಾ zero point one five percent positive performance ಬಂದಿದೆ. ಇಲ್ಲೂ ಕೂಡ ಗ್ಯಾಪ್ ಅಪ್ ಓಪನಿಂಗ್, ಅನಂತರ ಒಳ್ಳೆ ಪರ್ಫಾರ್ಮೆನ್ಸ್, ನಂತರ ಇಲ್ಲಿಂದ ಸ್ವಲ್ಪ ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದು ನೂರ ಇಪ್ಪತ್ಮೂರು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point two two percent down fall ಇದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point zero eight percent positive ಇದೆ. Nifty two hundred zero point zero two negative ಇದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಿಫ್ಟಿ ಫೈವ್ ಹಂಡ್ರೆಡ್ ಅಲ್ಲಿ zero point zero one percent down ಇದೆ, ಅಂದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ನಿಫ್ಟಿ ಫಿಫ್ಟಿಯಲ್ಲಿ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು. ಹಾಗೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಬಟ್ ನಿಫ್ಟಿ ಹಂಡ್ರೆಡ್ ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point three nine percent down ಇದೆ. ಹಾಗೆ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point four nine percent down ಇದೆ. Mid cap one fifty zero point three two percent down ಇದೆ. ಇಲ್ಲಿ ಜೀರೋ ಪಾಯಿಂಟ್ ತ್ರೀ ಇಂದ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು, ಆದ್ರೆ ಇವತ್ತು ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ನೋಡಬಹುದು zero point five three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Small cap one fifty zero point three two percent sorry small cap fifty zero point five eight percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Small cap two fifty zero point zero nine percent down ಇದೆ. ಅಂದ್ರೆ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಇವತ್ತು ಡೌನ್ ಆಗಿದೆ. ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಇದೆ. ಬಟ್ ನಿಫ್ಟಿ ಫಿಫ್ಟಿಯಲ್ಲಿ ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ನೋಡಬಹುದು zero point four four percent positive ಇದೆ. ಇವತ್ತು ಮೈಕ್ರೋ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು compare to large, mid, small cap. Decent performance micro cap ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ.
ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point three percent down ಇದೆ. ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ nearly zero point three percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Nifty Auto zero point one nine percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ F M C G zero point six seven percent down ಆಗಿದೆ. I T sector ಇವತ್ತು ಕೂಡ ಔಟ್ ಪರ್ಫಾರ್ಮ್ ಮಾಡಿದೆ ನೋಡಬಹುದು, one point two six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವನ್ ನಿನ್ನೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ I T sector ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಒಟ್ಟಿನಲ್ಲಿ ಇಲ್ಲಿ ನೋಡಿದ್ರೆ ಬಾಟಮ್ ಫಿಶಿಂಗ್ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಕಂಡು ಬರ್ತಾ ಇದೆ ಪರ್ಫಾರ್ಮೆನ್ಸ್. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಅಂತ. ಬಟ್ ಒಳ್ಳೆ ರ್ಯಾಲಿ ಅಂತೂ ನಿನ್ನೆ ಹಾಗೂ ಇವತ್ತು I T ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ನಮ್ಮ ಮಾರ್ಕೆಟ್ ಡೌನ್ ಆಗಿಲ್ಲ. ಬೇರೆ ಇಂಡೈಸಸ್ ಗಳು ಡೌನ್ ಆದ್ರೂ ಕೂಡ I T index ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಓವರ್ ಆಲ್ ನಮ್ಮ ಇಂಡೆಕ್ಸ್ ಅಷ್ಟೇನು ಡೌನ್ ಆಗ್ಲಿಲ್ಲ, ಪಾಸಿಟಿವ್ ಅಲ್ಲೇ ಸ್ವಲ್ಪ ಮಟ್ಟಿಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು media zero point zero seven percent down ಇದೆ. ಮೆಟಲ್ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ ಇವತ್ತು. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಇದೆ. Private bank zero point two six percent down ಇದೆ. ರಿಯಾಲ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. Health care zero point two five percent positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಫ್ಲಾಟ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಆಯಿಲ್ ಅಂಡ್ ಗ್ಯಾಸ್ ಪರ್ಫಾರ್ಮ್ ಮಾಡಿದೆ ಇವತ್ತು. ಹಾಗೆ ಇವತ್ತಿನ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಪ್ಸ್ ಅಂಡ್ ಡೌನ್ಸ್ ಇದೆ. ಕೆಲವು ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಕೆಲವು ಸೆಕ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಟ್ ಔಟ್ ಪರ್ಫಾರ್ಮ್ ಮಾಡಿದ ಸೆಕ್ಟರ್ ಅಂತಂದ್ರೆ ಅದು I T ಅಂತಾನೆ ಹೇಳ್ಬೋದು. One point two six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತು. ಜೊತೆಗೆ ಅದಕ್ಕಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಅಂದ್ರೆ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಒಂದೂವರೆ ಪರ್ಸೆಂಟ್ ನಿಯರ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಆಯಿಲ್ ಅಂಡ್ ಗ್ಯಾಸ್ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ನೋಡಿದ್ರೆ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇದೆ. ಕೆಲವು ಪಾಸಿಟಿವ್ ಅಲ್ಲಿ ಪರ್ಫಾರ್ಮ್ ಮಾಡಿದಾವೆ, ಕೆಲವು ನೆಗೆಟಿವ್ ಅಲ್ಲಿ ಪರ್ಫಾರ್ಮ್ ಮಾಡಿದಾವೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ heavy weight sector. Oil and gas ಹಾಗೂ I T sector ಅಲ್ಲಿ ಬಂದಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ನಿಫ್ಟಿಯನ್ನ ಸ್ವಲ್ಪ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡೋದಕ್ಕೆ ಕಾಂಟ್ರಿಬ್ಯೂಷನ್ ಮಾಡಿದೆ ಅಂತ ಹೇಳ್ಬೋದು. ಇನ್ ಕೇಸ್ ಅಲ್ಲಿ ಏನಾದ್ರೂ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಇದ್ದಿದ್ರೆ ಬಹುಶಃ ಇವತ್ತು ಮತ್ತೆ ಡಿಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು. Overall small cap, mid cap ಅಲ್ಲಂತೂ ಕರೆಕ್ಷನ್ ಬಂದಿದೆ. ಬಟ್ ಲಾರ್ಜ್ ಕ್ಯಾಪ್ ಅಲ್ಲಿ, ಅದರಲ್ಲೂ ನಿಫ್ಟಿ ಫಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ ಲಿಕ್ಕರ್ ಸ್ಟಾಕ್ಸ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಕಾರಣ ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲೇ ಇದ್ರ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಮಹಾರಾಷ್ಟ್ರ ಗವರ್ನಮೆಂಟ್ ಲಿಕ್ಕರ್ ಮೇಲಿನ ಎಕ್ಸೈಸ್ ಡ್ಯೂಟಿಯನ್ನ ಜಾಸ್ತಿ ಮಾಡಿದೆ. ಅದರಲ್ಲೂ three to four and half times ವರೆಗೂ ಜಾಸ್ತಿ ಆಗಿತ್ತು. ಇದನ್ನ ನಿನ್ನೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಫೋಕಸ್ ಅಲ್ಲಿ ಇದ್ದು ಮೆಜಾರಿಟಿ ಶೇರುಗಳಲ್ಲಿ ಡೌನ್ ಫಾಲ್ ಇದೆ. ಬಟ್ ಎಸ್ಪೆಷಲಿ ಜಿ ಎಂ ಬ್ರೇವರೀಸ್ ಅಲ್ಲಿ ನೋಡಬಹುದು, more than ten percent rally ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಒಂದು ಪ್ರಮುಖ ಕಾರಣ ಕೂಡ ಇದೆ. ಸೋಮ್ ಡಿಸ್ಟಿಲರೀಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದೇ ಬೇರೆ ಸ್ಟಾಕ್ ಗಳನ್ನ ನೋಡಿದ್ರೆ ಅದು ನೋಡಬಹುದು, ರಾಡಿಕೋ ಖೈತಾನ್ three point three seven percent, Tilak Nagar Industries four point five percent, United Spirits six point six eight percent ಈ ರೀತಿ ಡೌನ್ ಫಾಲ್ ಅನ್ನ ಕಂಡಿದ್ದಾವೆ. ಆಕ್ಚುಲಿ ಈ ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇವುಗಳ ಜೊತೆಗೆ Sula Wineyards ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, seven point seven one percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬೇರೆ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬರುವಾಗ ಈ ಕೆಲವು ಸ್ಟಾಕ್ ಗಳಲ್ಲಿ ಅಥವಾ ಎರಡು ಮೂರು ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಯಾಕೆ ಬಂತು ಅಂತ ನೋಡಿದ್ರೆ ಇದಕ್ಕೆ ಒಂದು ಸ್ಪೆಷಲ್ ಕಾರಣ ಇದೆ. ಮಹಾರಾಷ್ಟ್ರ ಗವರ್ನಮೆಂಟ್ ಎಕ್ಸೈಸ್ ಡ್ಯೂಟಿಗೆ ಸಂಬಂಧಪಟ್ಟಂತೆ ಡಿಸಿಷನ್ ತಗೊಂಡಿದೆ. ಅದರಲ್ಲಿ ಈ ಷೇರುಗಳಿಗೆ ಲಾಭ ಆಗುವಂತ ವಿಷಯಗಳಿದೆ. ನೋಡಬಹುದು, the grain based Maharashtra made liquor will only be made by local manufacturers who must register new brands under this category. It will have country liquor tax structure but will only be sold through F L two and F L three licenses. So Maharashtra made liquor ಅಲ್ಲಿ ಅಂತ ಪ್ರೈಸ್ ಬದಲಾವಣೆ ಆಗೋದಿಲ್ಲ, ಅವರುಗಳಿಗೆ ಒಳ್ಳೆ ಬೆನಿಫಿಟ್ ಕೂಡ ಆಗುತ್ತೆ. ಆ ರೀತಿಯ ಡಿಸಿಷನ್ ಗಳಿದೆ. ಜೊತೆಗೆ ನೋಡಬಹುದು, this move will likely benefit Mumbai based G M Breweries. G M Breweries Mumbai based company. ಜೊತೆಗೆ ಇಲ್ಲಿ ವೈನ್ ಅಂಡ್ ಬೀರ್ ಏನಿದೆ, ಇದ್ರ ಮೇಲಿನ ಎಕ್ಸೈಸ್ ಡ್ಯೂಟಿಯನ್ನ ಜಾಸ್ತಿ ಮಾಡಿಲ್ಲ, ಎಕ್ಸೆಂಪ್ಟ್ ಮಾಡಿದ್ದಾರೆ ವೈನ್ ಅಂಡ್ ಬೀರ್ ಅನ್ನು. ಸುಲಾ ವೈನ್ ಯಾರ್ಡ್ಸ್ ವೈನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗೆ ಮಹಾರಾಷ್ಟ್ರ ಬೇಸ್ಡ್ ಲಿಕ್ಕರ್ಸ್ ಗೆ ಕಂಟ್ರಿ ಮೇಡ್ ಬರುತ್ತೆ, ಅವ್ರಿಗೆ ಏನು ಇಂಪ್ಯಾಕ್ಟ್ ಆಗೋದಿಲ್ಲ. ಎಸ್ಪೆಷಲಿ ಫಾರಿನ್ ಮೇಡ್ ಲಿಕ್ಕರ್ ಏನಿದೆ ಅದರ ಮೇಲೆ ತುಂಬಾ ದೊಡ್ಡ ಮಟ್ಟದ ಎಕ್ಸೈಸ್ ಡ್ಯೂಟಿಯನ್ನ ಹಾಕಿರೋದು. ಹಾಗಾಗಿ ಈ ಷೇರುಗಳಿಗೆ ಎಸ್ಪೆಷಲಿ ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್ ಹಾಗೂ ವೈನ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ಗೆ ಪಾಸಿಟಿವ್ ಆಗುತ್ತೆ. ಹಾಗಾಗಿ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಕಂಟ್ರಿ ಲಿಕ್ಕರ್ ಎಂಬತ್ತು ರೂಪಾಯಿ ಆಗ್ತಾ ಇದೆ, ಎಪ್ಪತ್ತು ರೂಪಾಯಿ ಇದ್ದದ್ದು ಜಸ್ಟ್ ಟೆನ್ ರುಪೀಸ್ ಜಾಸ್ತಿ ಮಾಡಿದ್ದಾರೆ. Maharashtra made liquor new product ಇದು ಆಕ್ಚುಲಿ ನೂರ ನಲವತ್ತೆಂಟು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಹಾಗೆ ಇಂಡಿಯನ್ ಮೇಡ್ ಫಾರಿನ್ ಲಿಕ್ಕರ್ ನೂರ ಹತ್ತರಿಂದ ನೂರ ಹದಿನೈದು ರೂಪಾಯಿ ಇದ್ದದ್ದು ಇನ್ನೂರ ಐದು ರೂಪಾಯಿ ಆಗ್ತಾ ಇದೆ. ಹಾಗೆ ಪ್ರೀಮಿಯಂ ಫಾರಿನ್ ಬ್ರಾಂಡ್ಸ್ ಇನ್ನೂರ ಹತ್ತು ಇದ್ದದ್ದು ಮುನ್ನೂರ ಅರವತ್ತು ಆಗ್ತಾ ಇದೆ. ಬಿಗ್ ಬದಲಾವಣೆಗಳಾಗಿದೆ. ಹಾಗಾಗಿ ಎಸ್ಪೆಷಲಿ ಫಾರಿನ್ ಲಿಕ್ಕರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಅಲ್ಲಿ ಇವತ್ತು ಒಳ್ಳೆ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್ ಅಲ್ಲಿ ಹಾಗೂ ವೈನ್ ರಿಲೇಟೆಡ್ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬೇರೆ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. Jio BlackRock Investment Advisors receive SEBI nod to launch advisory business. ಈ ಹಿಂದೆ Jio BlackRock asset management ಕಂಪನಿಗೆ ಸಂಬಂಧಪಟ್ಟಂತೆ ಸೆಬಿ ಅಪ್ರೂವಲ್ ಅನ್ನು ಕೊಟ್ಟಿತ್ತು. ಈಗ ಸ್ಟಾಕ್ ಅಡ್ವೈಸರಿ ಸರ್ವಿಸಸ್ ಬಿಸ್ನೆಸ್ ಕೂಡ ಅಪ್ರೂವಲ್ ಅನ್ನ ಕೊಟ್ಟಿದೆ. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು ಕಂಪನೀಸ್ ಅಡ್ವೈಸರಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಅಂದ್ರೆ ಸರ್ಟನ್ ಫೀಸ್ ಇರುತ್ತೆ, ನಾವು ಅದನ್ನ ಪೇ ಮಾಡಿ ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ನಮ್ಗೆ ಯಾವ ಸ್ಟಾಕ್ ಗಳನ್ನ ಬೈ ಮಾಡಬೇಕು, ಯಾವಗಳನ್ನ ಸೆಲ್ ಮಾಡಬೇಕು ಅನ್ನುವಂತ ಅಡ್ವೈಸರಿಯನ್ನ ಕೊಡ್ತಾರೆ. ಈ ಅಡ್ವೈಸರಿ ಸರ್ವಿಸಸ್ ಗೆ ಸಂಬಂಧಪಟ್ಟಂತೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ. ನೋಡಬಹುದು, Jio BlackRock Investment Advisors which is a fifty fifty joint venture between Jio Financial Services and BlackRock. Fifty fifty joint venture ಆಗಿರುತ್ತೆ Jio BlackRock Investment Advisory Service. ಇದಕ್ಕೆ ಸೆಬಿ ಅಪ್ರೂವಲ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಜಿಯೋ ಅಡ್ವೈಸರಿ ಸರ್ವಿಸಸ್ ಅನ್ನ ಲಾಂಚ್ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು ಅದನ್ನು ಕೂಡ. ನಂತರ ಮಿಂಡಾ ಕಾರ್ಪೊರೇಷನ್ ಇವತ್ತು ಸುದ್ದಿಯಲ್ಲಿ ಕಾರಣ ನೋಡಬಹುದು, Minda Corp enters into a joint venture with Japanese auto component company Toyodenso. Japan ನ ಟೊಯೋಡೆನ್ಸೋ ಜೊತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ ಮಿಂಡಾ ಕಾರ್ಪೊರೇಷನ್. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಎಟರ್ನಲ್ ಅಥವಾ ಝೊಮ್ಯಾಟೊ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು.
ಕಾರಣ ಕಂಪನಿಯಲ್ಲಿ ಬ್ಲಾಕ್ ಡೀಲ್ಸ್ ಆಗಿದೆ. ನೋಡಬಹುದು, ನೂರ ಐವತ್ತಾರು ಕೋಟಿ ಮೊತ್ತದ ಷೇರುಗಳು ಕೈ ಬದಲಾಗಿದ್ದಾವೆ ಇವತ್ತು. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿ ಇತ್ತು. ನಂತರ ವೊಕಾರ್ಡ್ ಶೇರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ನೋಡಬಹುದು, ಇವತ್ತು Wockhardt shares jump seventeen percent, hit fresh fifty two week high. Especially last week ಇಂದ ಕೂಡ ಈ ಶೇರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ಕಂಪನಿ ಲಾಸ್ಟ್ ವೀಕ್ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ನೋಡಬಹುದು, the company said that it has filed for its Zaynich drug with the Drug Controller General of India. D C G I ಗೆ ಅಪ್ಲಿಕೇಶನ್ ಫೈಲ್ ಮಾಡಿ ಈ ಝೈನಿಚ್ ಡ್ರಗ್ ಅಪ್ರೂವಲ್ ಗೆ ಸಂಬಂಧಪಟ್ಟಂತೆ. ಅಪ್ರೂವಲ್ ಸಿಕ್ಕರೆ ಇಂಡಿಯಾದ ಮಾರ್ಕೆಟ್ ಅಲ್ಲಿ ಇದನ್ನ ಲಾಂಚ್ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದೆ ಕಂಪನಿ. ಈ ಸುದ್ದಿಯನ್ನ ಕೊಟ್ಟಿತ್ತು. ಅದಾದ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಂತರ ಇವತ್ತು ವಾರಿ ಎನರ್ಜೀಸ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, Waaree Energy shares jump over four percent as U S subsidiary secures five ninety nine megawatt solar module order. ಕಂಪನಿಯ ಯು ಎಸ್ ನ ಸಬ್ಸಿಡಿಯರಿ ಏನಿದೆ, ಅದಕ್ಕೆ ಐನೂರ ತೊಂಬತ್ತೊಂಬತ್ತು ಮೆಗಾವ್ಯಾಟ್ ಸೋಲಾರ್ ಮಾಡ್ಯೂಲ್ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ವಾರಿ ಎನರ್ಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಜಾರಾ ನಜಾರಾ ಟೆಕ್ನಾಲಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, Rekha Jhunjhunwala sells nearly two percent stake in Nazara Technologies. Rekha Jhunjhunwala ಅವರು ಓಪನ್ ಮಾರ್ಕೆಟ್ ನ ಮೂಲಕ ಸುಮಾರು ಎರಡು ಪರ್ಸೆಂಟ್ ಸ್ಟೇಕ್ ಅನ್ನ ಸೇಲ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ ಇತ್ತೀಚೆಗೆ. ಇದನ್ನ ರೆಗ್ಯುಲೇಟರಿ ಫೈಲಿಂಗ್ ಅಲ್ಲೇ ತಿಳಿಸಿದ್ದಾರೆ. ಈ ಸುದ್ದಿಯ ಕಾರಣಕ್ಕೆ ನಜಾರಾ ಟೆಕ್ನಾಲಜೀಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ನಂತರ ಟಾಲ್ಬ್ರೋಸ್ ಆಟೋಮೋಟಿವ್ ಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಒಂದೊಳ್ಳೆ ಸುದ್ದಿ ಬಂತು. ನಂತರ ಒಳ್ಳೆ ರಿಯಾಕ್ಷನ್ ಕೂಡ ಬಂತು. ನೋಡಬಹುದು, ಕಂಪನಿಗೆ ಐನೂರ ಎಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಮಾರ್ನಿಂಗ್ ಒಳ್ಳೆ ರಿಯಾಕ್ಷನ್ ಬಂತು. ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಒಇಎಂ ಗೆ ಸಂಬಂಧಪಟ್ಟಂತ ಆರ್ಡರ್ ಜೊತೆಗೆ ಜಾಯಿಂಟ್ ವೆಂಚರ್ ಗೆ ಸಿಕ್ಕಿರುವಂತ ಆರ್ಡರ್ ಇದು. ಆಟೋ ಕಾಂಪೊನೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಟಾಲ್ಬ್ರೋಸ್ ಆಟೋಮೋಟಿವ್. ನಂತರ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವಂತ ಟೆಕ್ಸ್ಮಾಕೋ ರೈಲ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಸುದ್ದಿ ಬಂತು. ನೋಡಬಹುದು, Texmaco Rail shares rally five percent after rupees forty four crore order win from Mumbai Railway Vikas Corporation. Mumbai Railway Vikas Corporation ಇಂದ ಕಂಪನಿಗೆ ನಲವತ್ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಟೆಕ್ಸ್ಮಾಕೋ ಕೂಡ ಫೋಕಸ್ ಅಲ್ಲಿತ್ತು ಇವತ್ತು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.